ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Cherryma Kannada vlogs. Guys, time ಬಂದು ಇವಾಗ 5 ಓ ಕ್ಲಾಕ್ ಆಗಿದೆ. ಸೊ ಇಷ್ಟು ಬೇಗ ಏನಕ್ಕೆ ಎದ್ದಿದ್ದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಗೈಸ್, ನೆನ್ನೆನೇ ಹೇಳದ್ನಲ್ಲ ಒಂದು ಹರಕೆ ತೀರಿಸ್ಬೇಕು ಅಂತ. ಸೊ ಅದಕ್ಕೋಸ್ಕರ ನಾನು ಕಿರಣ್ ಬೇಗ ಎದ್ದು ಚರ್ಚ್ ಹತ್ರ ಹೋಗಿದ್ವಿ. ಸೊ ಏನಪ್ಪ ಅಂತಂದರೆ ಅಲ್ಲಿ 1 ಕಿಲೋಮೀಟ್ರ್ ಮರಳು ಹಾಕಿರ್ತಾರೆ. ಸೊ ಅಲ್ಲಿಂದ ಮಂಡಿ ಕಾಲು ಹಾಕ್ಕೊಂಡು ಚರ್ಚ್ ತನಕನೂ ಬರಬೇಕು. ಸೊ ತುಂಬ ಟೈಮ್ ಹಿಡೀತದೆ, ಅಷ್ಟು ಈಸಿ ಅಲ್ಲ ಅದು. ಸೊ ನಾವು ಕರೆಕ್ಟಾಗಿ 6:45ಗೇನೋ ಶುರು ಮಾಡಿದ್ವಿ. ಸೊ ನಮ್ಮದೆಲ್ಲ ಪ್ರೋಸೆಸ್ ಎಲ್ಲ ಮುಗಿಯುವಾಗ 8:30 ಆಗಿತ್ತು. ಯಾ, ಇಲ್ಲಿ ಆಲ್ರೆಡಿ ಕಿರಣ್ದು ನಂದು ಫುಲ್ ಕಂಪ್ಲೀಟಾಗಿ ಮುಗ್ದಿದೆ. ಅಲ್ಲಿ ಮುಗ್ದು ಆದ ತಕ್ಷಣ ನಾವು ಚರ್ಚ್ಗೆ ಹೋಗಬೇಕು. ಚರ್ಚ್ಗೆ ಹೋಗಿ ಕ್ಯಾಂಡಲನ್ನು ಹತ್ತಿಸ್ಬೇಕು. ಸೊ ಯಾ, ಇದೆಲ್ಲ ಆಗೋಷ್ಟರಲ್ಲಿ ಟೈಮ್ ಬಂದು 8:30 ಆಗಿದೆ ಗೈಸ್.
ಸೊ ಗೈಸ್, ಫೈನಲಿ ನಾವು ಏನು ಸಕ್ಸಸ್ಫುಲಿಯಾಗಿ ನಾವು ಹರಕೆನ ಹೊತ್ಕೊಂಡಿದ್ವಿ. ಸೊ ಅದು ಕಂಪ್ಲೀಟಾಗಿ ಮುಗಿಸಿದ್ದೀವಿ ನಾನು ಕಿರಣ್. ಹೇಳ್ಬಾರ್ದು. ಸೊ ಮಂಡಿ ಎಲ್ಲ ನೋಡಿ ಹೆಂಗೆ ತರ್ಚೋಗೈತೆ, ತೋರ್ಸಪ್ಪು. ನನಗೆ ಸ್ವಲ್ಪನೇ ಈ ಒಂದಿಷ್ಟ ಆಗಿದೆ ಎರಡು ಕಾಲಲ್ಲೂ. ಕಿರಣ್ಗಂತೂ ಹೆವಿ ಆಗ್ಬಿಟ್ಟಿದೆ ನೋಡಿ. ಸೊ ಸ್ಟಾರ್ಟ್ ಮಾಡಿದಾಗ ಟೈಮು ಬಂದು 6:45 ಆಗಿತ್ತಾ? ಅಲ್ಲ, 6:30ನಾ? 6:30ಗೆ ಸ್ಟಾರ್ಟ್ ಮಾಡಿದ್ವಿ. ನಂದೇನು 7, 7:30, 7:45ಗೆಲ್ಲ ಮುಗೀತು. ಇದು 1 ಕಿಲೋಮೀಟ್ರ್ ಇದೆ ಅಲ್ವಾ ಅಪ್ಪು?
ಜಾಸ್ತಿ ಇರ್ಬೇಕು.
1 ಕಿಲೋಮೀಟ್ರ್ ಏನೋ ಮೇ ಬಿ ಇರ್ಬೋದೇನೋ. ಸೊ ಫುಲ್ ಮರಳು ಹಾಕಿದ್ದಾರೆ. ಆ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಇದು ನಾವು ಬೇಗ ಮುಗಿಸಿದ್ವಿ, ಕಿರಣ್ ಲೇಟ್ ಮಾಡಿಬಿಟ್ಟ. ಸೊ ಆ್ಯಕ್ಚುಲಿ ಇದು ಪ್ಯಾಂಟ್ ನಿಮಗೆ ಎಫೆಕ್ಟ್ ಆಗಿದ್ದು. ಯಾ, ಸೊ ಕಾಫಿ ಕುಡಿಯೋಣ ಅಂತ. ಸೊ ಇನ್ನೂ ಫ್ರೆಶ್ ಅಪ್ ಆಗಬೇಕು, ನಾವು ಸ್ನಾನ ಮಾಡಬೇಕು. ಹಂಗೆ ಬಂದಿದ್ದು, ಇದು ಮುಗಿಸ್ಕೊಂಡು ಹೋಗಿ ಸ್ನಾನ ಮಾಡೋಣ ಅಂತ. ಇವಾಗ ಕಾಫಿ ಕುಡ್ಕೊಂಡು ರೂಮ್ಗೆ ಹೋಗಿ ಸ್ನಾನ ಮಾಡಿಕೊಂಡು ಆಫ್ಟರ್ ಏನೇನಾಗುತ್ತೆ ಅಂತ ಅಪ್ಡೇಟ್ ಕೊಡ್ತೀನಿ.
ನೀರಲ್ಲಿ ಆಡ್ತೀಯಾ?
ನನಗಂತೂ ಸಾಕಪ್ಪ ಸಾಕು. ಗೈಸ್, ಮೊನ್ನೆ ಫಿಶ್ ಸಾಂಬಾರು, ನಿನ್ನೆ ಇದು ಪ್ರಾನ್ಸು, ಇವತ್ತು ಚಿಕನ್ ಸಾಂಬಾರು ಮಾಡಿದ್ದಾರೆ. ಎಲ್ಲ ಕ್ರೆಡಿಟ್ ಗೋಸ್ ನಮ್ಮ ಅಮ್ಮು ಆಂಟಿಗೆ. ಸಖತ್ತಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ಕೊಟ್ರು ನಮ್ಮನ್ನ ಧನ್ಯವಾದಗಳು.
ಗೈಸ್, ಎಲ್ಲ ಬಂದು ಅಲ್ಲಿಂದ ಮುಗಿಸ್ಕೊಂಡು ಬಂದು ಊಟ ಮಾಡ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ವಿ. ಸೊ ಫುಲ್ ಕಾಲೆಲ್ಲ ಪೇಯ್ನ್ ಅಂದರೆ ಪೇಯ್ನ್, ಅಷ್ಟು ಪೇಯ್ನ್. ಸೊ ಇವತ್ತು ನಾಳೆ ನಾವು ಮಧ್ಯಾಹ್ನ ಹೊರಡ್ತಾ ಇರೋದ್ರಿಂದ, ಸೊ ಇವತ್ತು last day ನಮ್ಮದು ಬೀಚ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ last day ಏನಕ್ಕೆ ಮಿಸ್ ಮಾಡ್ಕೊಳ್ಳೋದು ಅಂತ ಎದ್ದು ರೆಡಿಯಾಗಿ ಬೀಚ್ಗೆ ಹೋಗ್ತಾ ಇದ್ದೀವಿ. ಸೊ ಅಗೇನ್ ಅಲ್ಲಿಂದ ಬಂದ ಮೇಲೆ ನಾಳೆ ಹೋಗ್ತಾ ಇರೋದ್ರಿಂದ ಶಾಪಿಂಗ್ ಮಾಡ್ಕೊಳ್ಳೋರು ಶಾಪಿಂಗ್ ಮಾಡ್ಕೊಳ್ಳೋದು, ಏನೇನೋ ಇರುತ್ತಂತೆ. ಸೊ ಎಲ್ಲನೂ ಮಾಡಿ ಕ್ಯಾಪ್ಚರ್ ಮಾಡಿ ಹಾಕ್ತೀನಿ. ಇದು ರೋಹನ್ ಅಂತೆ. ಇದು last day beach ಹೇಗನ್ಸ್ತಿದೆ?
ಚೆನ್ನಾಗಿದೆ. ಅಂದ್ರೆ ತಿರ್ಗಾ ಹೋಗಕ್ಕಾಗಲ್ಲ. ಮತ್ತೆ ಲಾಸ್ಟ್.
ನಿನ್ಗೇನ್ ಅನ್ಸ್ತಿದೆ?
ಲೈಟ್ ಆಗಿ ಜ್ವರ ಬಂದೈತಿ, ಆದ್ರೆ ಆಡ್ತೀನಿ. ಕಾಲ್ ಬೇರೆ ನೋವು, ಏನೋ ಮಾಡಕ್.
ನಿಂಗೆ?
ನಮಗೂ ಕೈ ಏಟಾಗ್ಬಿಟ್ಟಿದೆ, ನಮಗೂ ಆಡಕ್ ಆಗಲ್ಲ, ಏನ್ ಮಾಡೋದು ಗೊತ್ತಾಯ್ತಲ್ಲ.
ಯಾಕೆ ಲೇಟ್ ಆಗಿದೆ ಅಂತ ಕಮೆಂಟ್ ಮಾಡಿ. ಅಕ್ಕ, ಅಕ್ಕ, ನಿಮ್ಗೆ ಏನ್ ಅನ್ಸ್ತಿದೆ ಲಾಸ್ಟ್ ಲಾಸ್ಟ್?
ಬೇಜಾರಾಗ್ತಿದೆ.
ಬಾಬಾ, ನಿಮ್ಗೆ?
ಏನು ಲಾಸ್ಟ್ ಆಡ್ಬಿಟ್ಟು ಓಡೋದೆ ನಾನು.
ಆಡ್ಬಿಟ್ಟು ಓಡೋದೆ.
ತಿರ್ಗಾ ಇನ್ನ ವರ್ಷ ಪೂರ್ತಿ ನೆಕ್ಸ್ಟ್ ವರ್ಷ ತನಕನೂ ಕಾಯ್ಬೇಕು ಗೈಸ್. ಸೊ
ಲಾಸ್ಟ್ ಸೂಪರ್ ಆಗಿರುತ್ತೆ, ಲಾಸ್ಟ್ ಅಂದೆಲ್ಲ ಚೆನ್ನಾಗಿರುತ್ತೆ. ಎಲ್ಲ ನೋಡಿ ಕಮೆಂಟ್ ಮಾಡಿ.
ಆದ್ರೆ ನಿನ್ನೆ ಚೆನ್ನಾಗಿತ್ತು ಅದು ಥಂಡರೆಲ್ಲ.
ರಾತ್ರಿ ಹಿಡಿಬೇಕಾಗಿತ್ತು.
ಏನ್ ರಾತ್ರಿದು ಎಲ್ಲ ಇಟ್ಟಿದ್ದೀವಿ, ಇಡ್ತಿದೀವಿ.
ಏನ್ ಡೈ ಹೊಡೆದಿದ್ದೆ ಹೊಡೆದಿದ್ದು.
ಕಾಲ್ಗೆ ಮೀನ್ ಕಚ್ಬಿಡ್ತು.
ಅದಕ್ಕೆ ಎದ್ದು ವಾಪಸ್ ಬಂದವಳೆ.
ಈಗ ಮತ್ತೆ ಹೋಗ್ತೀನಿ. ಇನ್ನು 1 ಅವರ್ ಟೈಮ್ ಇದೆ ಅಷ್ಟೇ ನಮಗೆ. 6 ಓ ಕ್ಲಾಕಿಗೆ ಎಲ್ಲ ಹೋಗ್ಬೇಕು. ವಾ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? 6 ಓ ಕ್ಲಾಕಿಗೆ ಎಲ್ಲ ಹೋಗ್ಬೇಕು. ಸೊ ವಿಡಿಯೋ ಇನ್ನು 1 ಅವರ್ ಆಟಕ್ಕೆ ಬಂದ್ಬಿಡ್ತೀನಿ. ನೆಕ್ಸ್ಟ್ ವರ್ಷ ಬರ್ತೀವೋ ಇಲ್ವೋ ಗೊತ್ತಿಲ್ಲ. ಸಖತ್ ಎಂಜಾಯ್ ಮಾಡಿದ್ವಿ ಮಾತ್ರ. ಬಾಯ್.
ಹಾ.
ನಾನು ಕ್ಲೋಸ್ ಅಪ್ ತೋರಿಸ್ಬೇಡ.
ಗೋಬಿ.
ಯಾಕೆ? ಗೋಬಿ.
ಏನ್ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಎಲ್ಲ. ಹ್ಮ್?
ಏ ಇವಾಗ್ಲೇ ಹೇಳ್ತೀನಿ, ಯಾನ್ ಮೂರ್ ಜನ ಕೊಡ್ಬೇಕು.
ಅಕ್ಕ ಮತ್ತೆ ಬರಸಿಲ್ಲ ಇಬ್ರೆ.
ಹಾ.
ಏಂಜಲ್ ನೀನು? ಏಂಜಲ್
ಏಂಜಲ್.
ಹೋಲೆ ನೀನು ಮೇಲೆ.
ನಗರ್ಸ್ಬಾರ್ದು.
ಇನ್ನೇನಪ್ಪ, 500 ರೂಪಾಯಿ ಕೊಟ್ಬಿಡು.
ಇಷ್ಟು ಅವಳ 50 ರೂಪಾಯಿ.
ಬಂದ್ಬಿಡಿ.
ಓ, ಎತ್ಬಿಡ್ತಾರೆ ಈಗ.
ನೋಡಿಲ್ಲೆಲ್ಲ ಸಖತ್ತಾಗ. ಆ್ಯಕ್ಚುಲಿ ಉಳುಕಾಗಿದೆಯಲ್ಲ, ಸೊ ಉಳುಕ್ ತೆಗಿಸೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲೇ ಅನ್ಸುತ್ತೆ ಇದೇನು QR code. ಇವರೇ ಅನ್ಸುತ್ತೆ ಮೇ ಬಿ.
ಕಿರಣ್, ಕಿರಣ್.
ಕಿರಣ್.
யாரும் வலிக்க மாட்டாங்க, நான் தான் வலிப்பேன். எனக்கு ஒரு பெரியவர் சொல்லி கொடுத்தாரு.
ಏ ಇಲ್ಲ.
அவர்கிட்ட போய் வலிக்க போனேன். பெரியவர் அவர் வலிச்சுட்டு, நீங்கள் தான் எல்லாம் அனுமதி செய்ய மாட்டேன், நீங்கள் தான் செய்யணும். அவர்லாம் இறந்து போயிட்டார், ரொம்ப காலம் ஆச்சு.
இப்போ உங்களது யார் பண்ணாங்க?
பேரன் பண்ணுவான், அவன் பண்ண மாட்டான். காலேஜ் படிச்சிருக்கான்ல, அதெல்லாம் இந்த வேலையெல்லாம் பண்ண மாட்டான்.
என்ன சொல்கிறீங்க?
உங்களுக்கு பின்னால யார் பண்ணுவாங்கன்னு கேட்குறாங்க.
ஓ, பேரன் இருக்கிறான்.
3 ದಿನದ ಅದೇ ಟಿ ಶರ್ಟಲ್ಲೇ ಇದೆಯಾ ಅಪ್ಪು ನೀನು ಎಲ್ಲ ವ್ಲಾಗಲ್ಲೂ? ಮಾರ್ನಿಂಗ್ ಮಂಡಿ ಇದು ಮಾಡಿದ್ವಲ್ಲ, ಸೊ ಅಲ್ಲಿಗೆ ಬಂದಿದ್ದೀವಿ. ಸೊ ಇದೇನು ಅಂತಂದರೆ ಹೆಂಗೆ ಇಟ್ಕೊಂಡ್ರು ನೋಡು.
ಇದು ದೇವ್ರದ್ದು ತೀರ್ಥ. ಸೊ ಅಲ್ಲೇ ಬರ್ತಾ ತೊಗೊಂಡು ಬಂದು.
ಇವಾಗ ಏನೇನು ಬೇಕು ಅಂತ ಎಲ್ಲನೂ ಪರ್ಚೇಸಿಂಗ್ ಇದೆ ಇವಾಗ ಸ್ವಲ್ಪ.
ಪರ್ಚೇಸ್ ಮಾಡಬೇಕು. ಬನ್ನಿ.
ಅದಕ್ಕೆ ಬಂದಿದ್ದೀವಿ.
ಊಟ.
ಸೊ ಇಲ್ಲಿ ಪಾತ್ರೆ ಸಾಮಾನು ಎಲ್ಲ ಕಡಿಮೆಗೆ ಸಿಗುತ್ತಂತೆ. ಸೊ ಅದಕ್ಕೆ ಪರ್ಚೇಸಿಂಗ್ ಮಾಡ್ತಾ ಇದ್ದಾರೆ ನಮ್ಮತ್ತೆ. ತುಂಬ ಕಡಿಮೆ ಅಂದರೆ ಗ್ರಾಮ್ ಲೆಕ್ಕದಲ್ಲಲ್ವ, ಗ್ರಾಮ್ ಲೆಕ್ಕದಲ್ಲಿ ಕೊಡ್ತಾ ಇದ್ದಾರೆ. ಚೆನ್ನಾಗಿದೆ.
ಹೊಸ ಚಪ್ಪಲಿ ತಗೊಂಡು ಇವಾಗ ಸ್ಕ್ಯಾನರ್ ಮಾಡೋಕ್ಕೆ ಬಂದಿದ್ದೀವಿ.
ಏ ಪಣ್ಣಂಗ.
ಸೊ ಇಲ್ಲಿ ಇದೆಲ್ಲ ಪ್ರಸಾದ ಅಲ್ವಾ, ವೆರೈಟೀಸ್ ಆಫ್ ಹಲ್ವಾ ನೋಡಿ, ಎಲ್ಲ ಪ್ರಸಾದ. ನಾವು ಪರ್ಚೇಸಿಂಗ್ ಮಾಡ್ತಾ ಇದ್ದೀವಿ ಇವಾಗ. ಒಂದು
ಅಷ್ಟೊಂದು ತಿಂತೀನಿ ನಾನು.
ತಿಂತೀನಿ.
ಹಂಗಾರೆ ಸರಿ.
ಸೊ ಕಾಲು ಕೆಜಿಗೆ 50 ರೂಪಾಯಿ ಅಂತೆ ಗೈಸ್. ನಮ್ಮ ಇದರಲ್ಲಿ, ನಮ್ಮ ಊರಲ್ಲಿ ಹಂಗೆ ಆನೆ ಬರುತ್ತೆ ಅಂತ ಕಡ್ದು ಕಡ್ದು ಬಿಸಾಕ್ತಾರೆ. ಅಂಥದ್ರಲ್ಲಿ ಇಲ್ಲಿ ಕಾಲು ಕೆಜಿಗೆ 50 ರೂಪಾಯಿ, 10 ಪೀಸ್ ತಿಂದಂಗೆ ಆಯ್ತಲ್ಲಪ್ಪ ದೇವ್ರೆ. ಗೈಸ್, ಟೈಮ್ ಇವಾಗ ಬಂದು 11:30 ಆಗಿದೆ, 11 ಓ ಕ್ಲಾಕ್ ಆಗಿದೆ ಗೈಸ್. ಸೊ
ಅಂತ ಹೇಳ್ಬಿಟ್ಟು.
11 ಓ ಕ್ಲಾಕ್ ಆಗಿದೆ. ಇವಾಗ ನಾವು ಊಟ ಎಲ್ಲ ಮಾಡಿ ಬೀಚ್ ಹತ್ರ ಹೋಗ್ತಾ ಇದ್ದೀವಿ. ಸೊ ಅಂದರೆ ಏನಕ್ಕೆ ಅಲೆಗಳ ಸದ್ದು
ಕಿವಿಗೆ ಇಂಪಾಗಿರುತ್ತೆ
ಅಂತ. ಸೊ ಸಿಡ್ಲು ಮಿಂಚು, ಮಳೆ ಬರೋ ಥರ ಇದೆ. ಸೊ ಎಲ್ಲರೂ ಹೋಗ್ತಾ ಇದ್ದೀವಿ.
ಚಂದ್ರಂದು ಬೆಳಕು ಗೈಸ್, ನೋಡಿ ಸಮುದ್ರಕ್ಕೆ ಹೆಂಗ್ ಬೀಳ್ತಿದೆ. ನೋಡಿ ಗಾಯ್ಸ್, ಫುಲ್ಲು ಮಳೆ. ಯಪ್ಪ, ನೋಡಿ. ಊ, ಊ.